ಅವಳು ಕೂಗಿದ ರೀತಿಗೆ ಬೆಚ್ಚಿಬಿದ್ದ ನಿಶಾಂತ್ಗೆ ಬ್ರೇಕ್ ಹಾಕಿದ್ದ. ಏನಾಯಿತು? ಇಳಿ ಬೇಗ. ಏನಕ್ಕೆ, ಏನಾಯಿತು ಹೇಳು? ಗಾಬರಿಯಾಗಿದ್ದ ನಿಶಾಂತ್. ಅಯ್ಯೋ ಹೆದರು ಬೇಡ ಕಣೋ, ಅಲ್ಲಿ ನೋಡು ಗೋಲ್ಗಪ್ಪ ಅಂಗಡಿ ಎಂದು ಕಣ್ಣರಳಿಸಿದಳು. ಅಯ್ಯೋ ನಿನ್ನ, ಸ್ವಲ್ಪ ಆದರೂ ಬುದ್ಧಿ ಬೇಡವಾ? ಜಸ್ಟ್ ಗೋಲ್ಗಪ್ಪಕ್ಕೋಸ್ಕರ ಅಷ್ಟು ಜೋರಾಗಿ ಕಿರುಚಿದ್ಯಾ? ನನಗೆ ಎಷ್ಟು ಭಯ ಆಯಿತು ಗೊತ್ತಾ ಎಂದು ರೇಗಿದ್ದ. ಸರಿ, ಬೈದಿದ್ದು ಮುಗಿಯಿತಾ, ಬಾ ಹೋಗೋಣ ಎಂದು ಕೆಳಗೆ ಇಳಿದು ಗೋಲ್ಗಪ್ಪ ಅಂಗಡಿ ಹತ್ರ ನಡೆದಿದ್ದಳು. ಅವನು ಗಾಡಿ ತಿರುಗಿಸಿ ಅಲ್ಲಿಗೆ ಹೋಗುವ ಮೊದಲೇ ಅವಳು ಹೋಗಿ ಗೋಲ್ಗಪ್ಪ ಬಾಯಿಗೆ ಇಳಿಸಿದಳು. ಮೇಡಮ್ 10 ರು ಎಂದು ಕೊಟ್ಟ ಗೋಲ್ಗಪ್ಪದ ಹಣ ಕೇಳಿದ್ದ ಗೋಲ್ಗಪ್ಪ ಮಾರುವ ಹುಡುಗ. ಗೋಲ್ಗಪ್ಪದ ಕೊನೆಯಲ್ಲಿ ಕೊಡುವ ಸುಕ್ಕಾದ ಖಾರಕ್ಕೋ ಅಥವಾ ಕೈಯಲ್ಲಿ ಇಲ್ಲದ ಹಣದ ಕಾರಣಕ್ಕೋ ಅವಳ ಕಂಗಳಿಂದ ನೀರು ಜಿನುಗಿತ್ತು. ಅಷ್ಟರಲ್ಲಿ ನಿಶಾಂತ್ ಅಲ್ಲಿಗೆ ಬಂದಿದ್ದ. ತುಂಬಿದ ಕೊಳದಂತಾಗಿದ್ದ ಅವಳ ಕಂಗಳ ನೋಡಿ ಅವನಿಗೆ ಅಲ್ಲಿ ನಡೆದಿದ್ದರ ಅರಿವಾಗಿತ್ತು. ತಕ್ಷಣ ಅವಳ ಮನಸ್ಸು ಬೇರೆ ಕಡೆ ಕೇಂದ್ರೀಕರಿಸಬೇಕು ಎಂದು ಯೋಚಿಸಿದ. ಏನಿದು ಇಂಚರ, ಕೇವಲ ಒಂದೇ ಪ್ಲೇಟ್ ಗೋಲ್ಗಪ್ಪಕ್ಕೆ ಸಾಕಾಯ್ತಾ? ನಾನು ನೋಡು ಎಷ್ಟು ತಿಂತೀನಿ ಅಂತ ಎಂದು ಹೇಳಿ ಗೋಲ್ಗಪ್ಪ ಮಾರುತ್ತಿದ್ದ ಹುಡುಗನ ಕೈಗೆ 500ರ ನೋಟು ಇಟ್ಟು ನಂಗೂ ಒಂದು ಪ್ಲೇಟ್ ಕೊಡು ಎಂದ. ಆದರೂ ಸುಮ್ಮನೆ ಇದ್ದಳು ಇಂಚರ. ಏ ಇಂಚರ, ಏನು ಚಾಲೆಂಜ್ ಆಕ್ಸ್ಪೆಕ್ಟೆಡಾ ಅಥವಾ ನನ್ನ ಎದುರು ಸೋತೆ ಅಂತ ಒಪ್ಪಿಕೊಳ್ಳುತ್ತೀಯಾ? ನೋ ನಿಶಾಂತ್, ಸೋಲುವ ಮಾತೇ ಇಲ್ಲ, ಸ್ಟಾರ್ಟ್ ಮಾಡು, ಅದೆಷ್ಟು ಪ್ಲೇಟು ತಿಂತೀಯ ನಾನು ನೋಡ್ತೀನಿ ಎಂದು ಅವನ ಸವಾಲನ್ನು ಸ್ವೀಕರಿಸಿದಳು ಇಂಚರ. ಸರಿ ಹಾಗಾದ್ರೆ ನೀನು ಕೊಡಪ್ಪ ಇಬ್ಬರಿಗೂ ಎಂದು ಗೋಲ್ಗಪ್ಪ ಹುಡುಗನಿಗೆ ಹೇಳಿದ ನಿಶಾಂತ್. ಇಬ್ಬರ ಪ್ಲೇಟಲ್ಲಿಯೂ ಗೋಲ್ಗಪ್ಪ ಹಾಕಿದ ತಕ್ಷಣ ಖಾಲಿಯಾಗುತ್ತಲಿತ್ತು. 1 2 3 ಹೀಗೆ 7ನೇ ಪ್ಲೇಟ್ ಗೋಲ್ಗಪ್ಪ ಖಾಲಿಯಾಗಿತ್ತು. ಉಫ್, ನನ್ನ ಕೈಯಲ್ಲಿ ಇನ್ನೂ ಆಗೋಲ್ಲ, ನೀನೇ ಗೆದ್ದೆ ಇಂಚರ, ನಾನು ಸೋತೆ ಎಂದು ಸೋಲೊಪ್ಪಿಕೊಂಡ ನಿಶಾಂತ್. ಇಂಚರಾಳಿಗೆ ಖುಷಿಯೋ ಖುಷಿ, ಇಂಡಿಯಾ ಪಾಕಿಸ್ತಾನ ವಿರುದ್ಧ ವರ್ಲ್ಡ್ ಕಪ್ ಮ್ಯಾಚ್ ಗೆದ್ದಷ್ಟು. ನೋಡಿದ್ಯಾ, ನಾನು ಹೇಳಲಿಲ್ಲವಾ ನನ್ನ ವಿರುದ್ಧ ಗೆಲ್ಲೋ ಮಾತೇ ಇಲ್ಲ ಎಂದು ಹೇಳಿ ಪಕ್ಕದಲ್ಲಿ ಇದ್ದ ನೆಲ್ಲಿಯ ಬಳಿ ಕೈ ತೊಳೆಯಲು ಹೋದಳು. ಅವನು ಬರೀ ನಕ್ಕನಷ್ಟೇ. ಸರ್ ಚೇಂಜ್ ಎಂದು ಉಳಿದ ಹಣವನ್ನು ಕೊಡಲು ಮುಂದಾದ ಹುಡುಗನನ್ನು ತಡೆದ ನಿಶಾಂತ್. ಚೇಂಜ್ ನೀನೇ ಇಟ್ಕೋ, ಆದರೆ ಒಂದು ಮಾತು, ಇನ್ನೊಂದು ದಿನ ಇವಳು ಬಂದರೆ ಇವಳ ಬಳಿ ಹಣ ಕೇಳಬೇಡ ಆಯ್ತಾ, ನಾನೇ ಬಂದು ಕೊಡ್ತೀನಿ. ಸರಿ ಸರ್ ಎಂದವನು ಮರುಪ್ರಶ್ನಿಸಲಿಲ್ಲ. ಇಂಚರ ಹೊರಡೋಣ ಎಂದು ಅವಳನ್ನು ನಲ್ಲಿಕಟ್ಟೆಯ ಬಳಿಯಿಂದಲೇ ಕರೆದೊಯ್ದ. ಇಬ್ಬರು ರೂಮಿಗೆ ಬಂದಿದ್ದರು. ಇಂಚರ ತುಂಬ ಖುಷಿಯಲ್ಲಿ ಇದ್ದಳು. ಅವಳ ಖುಷಿ ನೋಡಿ ನಿಶಾಂತ್ ಕೂಡ ಸಂತಸಪಟ್ಟಿದ್ದ. ನಿಶು, ನಾನು ಇವತ್ತು ಎಷ್ಟೋ ದಿನಗಳ ಬಳಿಕ ಖುಷಿಯಾಗಿದ್ದೀನಿ, ಅದಕ್ಕೆಲ್ಲ ನೀನೇ ಕಾರಣ, thank you. ಅದಕ್ಕೆಲ್ಲ thanks ಏಕೆ? ಸರಿ ನಿಶಾಂತ್, ನನಗೆ ಊಟ ಬೇಡ, ನಾನು ಮಲಗ್ತೀನಿ, ಗುಡ್ ನೈಟ್ ಎಂದು ಹೇಳಿ ರೂಮ್ ಒಕ್ಕಳು ಇಂಚರ. ಅವಳು ರೂಮಿಗೆ ಹೋಗಿ ತನ್ನ ಕೈಯಲ್ಲಿ ಇದ್ದ ಸೀರೆಯನ್ನು ನೋಡಿದಳು. ಅದರ ಮೇಲಿನ ಪ್ರೈಸ್ ಟ್ಯಾಗ್ ಕಣ್ಣಿಗೆ ಬಿದ್ದಿತು. ಅಬ್ಬಾ, ಈ ಸೀರೆಗೆ 7,000, ಉಫ್ ಎಂದು ಏನನ್ನು ಯೋಚಿಸಿ ತನ್ನ ಮೊಬೈಲ್ ತೆಗೆದು ಅವಳ ಬ್ಯಾಂಕ್ ಡೀಟೇಲ್ಸ್ ಚೆಕ್ ಮಾಡಿದಳು. ಅವಳ ಖಾತೆಯಲ್ಲಿ ಇದ್ದದ್ದು ಕೇವಲ 5,000 ರೂಪಾಯಿಗಳು. ಅವಳಿಗರಿವಿಲ್ಲದೆ ಅವಳ ಕಂಗಳಿಂದ ಕಂಬನಿ ಜಾರಿತು.
ಅಷ್ಟರಲ್ಲಿ ನಿಶಾಂತ್ ರೂಮಿಗೆ ಬಂದಿದ್ದ. ಅವನು ಬಂದ ತಕ್ಷಣ ಇವಳಿಗೆ ಏನು ಮಾಡಬೇಕು ಎಂದು ತೋಚದೆ ಮುಖ ತೊಳೆದು ಬರುತ್ತೇನೆ ಎಂದು ಸಾಬೂಬು ಹೇಳಿ ಬಾತ್ರೂಮಿಗೆ ನಡೆದಳು. ಅವನು ಗಮನಿಸಿದ. ಅವನು ಬಂದಾಗ ಅವನಿಂದ ತನ್ನ ಕಣ್ಣಿಂದ ಮರೆಮಾಚುವ ಅವಸರದಲ್ಲಿ ಫೋನ್ ಆಫ್ ಮಾಡುವುದನ್ನು ಮರೆತಿದ್ದಳು ಇಂಚರ. ಅಯ್ಯೋ, ಇವಳೇನು ಫೋನ್ ಹೀಗೆ ಎಸೆದು ಹೋಗಿದ್ದಾಳೆ ಎಂದು ಫೋನ್ ಎತ್ತಿಡುವಾಗ ಅವನಿಗೆ ಅವಳ ಬ್ಯಾಂಕ್ ಬ್ಯಾಲೆನ್ಸ್ ಡೀಟೇಲ್ಸ್ ಕಂಡಿತು. ಹೋ ಛೇ, ಇದಕ್ಕೆ ಅವಳು ಬೇಜಾರು ಆಗಿರುವುದು, ಏನಾದರೂ ಮಾಡಬೇಕು ಎಂದು ತನ್ನಲ್ಲೇ ಯೋಚಿಸಿದ. ಬಾತ್ರೂಮ್ನಲ್ಲಿ ಮುಖ ತೊಳೆದು ಟವೆಲಲ್ಲಿ ಮುಖ ಒರೆಸಿಕೊಳ್ಳುತ್ತಾ ಇರುವಾಗ ಎಲ್ಲೋ ಗಿಟಾರ್ ನುಡಿಸುತ್ತಿರುವ ಧ್ವನಿ ಕೇಳಿಸಿತು. ಇಂಚರ ತಕ್ಷಣ ಹೊರಗೆ ಓಡಿದಳು. ಅವಳು ರೂಮಿಗೆ ಬಂದಾಗ ರೂಮಿನ ಬಾಲ್ಕನಿಯ ಕತ್ತಲಲ್ಲಿ ಕೂತು ನಿಶಾಂತ್ ಗಿಟಾರ್ ನುಡಿಸುತ್ತಿದ್ದ. ಬಾನಿನ ಹನಿಯು ಧರೆಯಿಂದ ಪುಟ್ಟಿತು, ಕಾರಂಜಿ ಭೂಮಿ ಸೇರಿದೆ. ಸೋತ ಹೃದಯನ ಕಂಡ ಕನಸು ನಿಜವೆಂದು ನಗೆ ಬೀರಿದೆ. ಭಯಕ್ಕೆ ಮೆರೆವೆ ಹೃದಯ ಕಡಿವೆ. ಇದು ಕಹಿಯೋ ಸಿಹಿಯೋ ಕಣ್ ಹನಿಯೋ ಅರಿವೋ ಇದು ನನ್ನ ಹಸಿರು ಕವನ. ಜಸ್ಟ್ ಮಾತ್ ಮಾತಲ್ಲಿ, ಜಸ್ಟ್ ಮಾತ್ ಮಾತಲ್ಲಿ. ತನ್ನನ್ನೇ ಮರೆತು ಗಿಟಾರ್ ದನಿಗೆ ಸ್ವರವಾಗಿದ್ದ ನಿಶಾಂತ್. ಅವನ ಹಾಡು ಮುಗಿದು ಗಿಟಾರ್ ತನ್ನ ಕೊನೆಯ ನಿನಾದ ಮಿಡಿದಿತ್ತು. ಅವನ ಸಂಗೀತಕ್ಕೆ ಸೋತು ಜಗವೇ ಮರೆತಂತೆ ನಿಂತಿದ್ದಳು ಇಂಚರ. ಅವನು ಹಾಡುವುದು ನಿಲ್ಲಿಸಿದ ತಕ್ಷಣ ವಾವ್ ಎಂಬ ಉದ್ಗಾರ ಅವಳ ಬಾಯಿಂದ ಬಂದಿತು. ಎದುರಿಗೆ ನಿಶಾಂತ್ ನಗುತ್ತಾ ನಿಂತಿದ್ದ. ಅವಳಿಗೆ ಏನು ಮಾಡಬೇಕೆಂದು ತೋಚದೆ ಸುಮ್ಮನೆ ಪ್ರತಿಯಾಗಿ ನಕ್ಕಳು ಅಷ್ಟೆ. ತುಂಬ ಚೆನ್ನಾಗಿ ಗಿಟಾರ್ ನುಡಿಸುತ್ತೀಯಾ, thank you ನಕ್ಕನು ನಿಶಾಂತ್. ನಾನು ಕಲಿಯಬಹುದಾ ಅಂಜುತ್ತಲೇ ಕೇಳಿದಳು. ಅಫ್ಕೋರ್ಸ್ ಎಂದು ಅವನು ಅಂದಿದ್ದೆ ತಡ ಅವನ ಕೈಯಲ್ಲಿ ಇದ್ದ ಗಿಟಾರನ್ನು ಇವಳು ಕಸಿದುಕೊಂಡಳು. ಸುಮ್ಮನೆ ಗಿಟಾರ್ ತಂತಿಯ ಮೀಟಿದಳು. ಅದು ತುಂಬ ಕರ್ಕಶವಾಗಿ ಸದ್ದು ಮಾಡಿತ್ತು. ನಿಶಾಂತ್ ಹೊಟ್ಟೆ ಹಿಡಿದು ನಗುತ್ತಿದ್ದ. ಅವಳಿಗೆ ತುಂಬ ಬೇಸರವಾಯಿತು. ಏಯ್, ನನಗೇನು ನಿನ್ನ ಥರ ಸ್ವೀಟಾಗಿ ಗಿಟಾರ್ ನುಡಿಸೋಕೆ ಬರುತ್ತಾ? ಫಸ್ಟ್ ಟೈಮ್ ಅಲ್ವಾ, ಹೀಗೆ ಆಗುತ್ತೆ ಎಂದು ಮುಖ ಸಣ್ಣಗೆ ಮಾಡಿದಳು. ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊತಾ ಇದ್ದೀಯಾ? ಈಗಾಗಲೇ 10 ಗಂಟೆಯಾಗಿದೆ. ನಾಳೆಯಿಂದ ನಾನೇ ಹೇಳಿಕೊಡ್ತೀನಿ, ಕಲಿಯುವಂತೆ ಆಯ್ತಾ? ನಿಜ ಹೇಳಿಕೊಡ್ತೀಯಾ? ಆಶ್ಚರ್ಯದಿಂದ ಕೇಳಿದಳು. ನಿಜವಾಗಲೂ ಹೇಳಿಕೊಡ್ತೀನಿ. ಈಗ ನನಗೆ ನಿದ್ದೆ ಬರ್ತಾ ಇದೆ, ಮಲಗೋಣ ಎಂದು ಹೇಳಿ ಮಲಗಿಬಿಟ್ಟ. ಅವಳು ಕೂಡ ದಿಂಬಿಗೆ ತಲೆ ಕೊಟ್ಟಳು.
ಮಧ್ಯರಾತ್ರಿ 2 ಗಂಟೆಯ ಸಮಯ. ಇಂಚರಾಳ ಫೋನ್ ರಿಂಗಣಿಸಿತು. ಆದರೆ ಎದ್ದಿದ್ದು ಮಾತ್ರ ನಿಶಾಂತ್. ಫೋನ್ ಡಿಸ್ಪ್ಲೇ ಅಲ್ಲಿ ಮೂಡಿ ಬರುತ್ತಿದ್ದ ಚರ್ರಿ ಎಂಬ ಹೆಸರು ನೋಡಿ ಮೊದಲು ತಿಳಿಯದೆ ಹೋದರೂ ನಂತರ ಅದು ಚರಿತಾ ಎಂದು ನಿಶಾಂತ್ಗೆ ತಿಳಿಯಿತು. ಇಂಚರಾಳ ಎಷ್ಟು ಎಬ್ಬಿಸಿದರೂ ಅವಳು ಮಾತ್ರ ಹೇಳಲಿಲ್ಲ. ಕೊನೆಗೆ ನಿಶಾಂತ್ ಯಾಕೆ ಫೋನ್ ರಿಸೀವ್ ಮಾಡಿದ. ಅತ್ತ ಕಡೆಯಿಂದ, ಏ ಇಂಚು, ಕಂಗ್ರಾಟ್ಸ್ ಕಣೆ, ನಿನ್ನ ಡಿಸೈನ್ಸ್ಗಳು ಎಲ್ಲರಿಗೂ ಬಹಳ ಇಷ್ಟ ಆಯಿತು. ಈ ಬಾರಿಯ the ಫ್ಯಾಷನಿಸ್ಟ್ ಕಾಂಪಿಟೇಷನಲ್ಲಿ ನಿನ್ನ ಡಿಸೈನ್ಸ್ಗಳೇ ಗೆದ್ದಿರೋದು. ಸಾರಿ ಕಣೆ, ನನಗೆ ನನ್ನ ಡಿಸೈನ್ಸನ್ನು ಕಾಂಪಿಟೇಷನ್ನಲ್ಲಿ ಸಬ್ಮಿಟ್ ಮಾಡಲು ಮನಸ್ಸು ಆಗಲಿಲ್ಲ ಕಣೆ. ಎಷ್ಟೇ ಆದರೂ ಆ ಕಾಂಪಿಟೇಷನ್ಗೆ ಆಯ್ಕೆಯಾದವಳು ನೀನು. ಆದ್ದರಿಂದ ನಿನ್ನ ಹೆಸರಲ್ಲಿ ನಿನ್ನ ಡಿಸೈನ್ಸ್ಗಳನ್ನೇ ಸ್ಪರ್ಧೆಗೆ ಸಬ್ಮಿಟ್ ಮಾಡಿದೆ. ಹ್ಯಾಂಡ್ you loan ಇಂಚು ಎಂದು ಒಂದೇ ಉಸಿರಿಗೆ ಹೇಳಿದಳು. Thanks Charita. Inchara ಬದಲು ಯಾರೋ ಗಂಡಸಿನ ದನಿ ಕೇಳಿ ಚರಿತಾಗೆ ಗಾಬರಿಯಾಯಿತು. ತನ್ನ ಫೋನನ್ನು ಮತ್ತೊಮ್ಮೆ ನೋಡಿಕೊಂಡಳು. ಸರಿಯಾದ ನಂಬರಿಗೆ ಕರೆ ಹೋಗಿರುವುದು ಖಾತ್ರಿ ಆಯಿತು. ಅತ್ತ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬಾರದು ನೋಡಿ, ಹಲೋ ಚರಿತಾ, ನಾನು ನಿಶಾಂತ್, ಇಂಚರ ಹಸ್ಬೆಂಡ್. ಸಾರಿ ನಿಶಾಂತ್, ಇಂಚರ ಇಲ್ವಾ? ನನಗಿನ್ನ ಇಂಚರ ಬಗ್ಗೆ ನಿಮಗೆ ಚೆನ್ನಾಗಿ ತಿಳಿದಿದೆ. ಈಗ ಭಾರತದಲ್ಲಿ ಸಮಯ 2 ಗಂಟೆ. ಇಷ್ಟು ಹೊತ್ತಿಗೆ ನಿಮ್ಮ ಫ್ರೆಂಡ್ ಕುಂಭಕರ್ಣಿ ಏಳುತ್ತಾಳ? ಪಕ್ಕದಲ್ಲಿ ಬಾಂಬ್ ಸಿಡಿದ್ರೂ ಏಳೋಲ್ಲ ಅವಳು. ಇನ್ನು ಫೋನ್ ಕರೆಗೆ ಎದ್ದು ಬಿಡ್ತಾಳ? ಅವನ ಮಾತು ಕೇಳಿ ನಗುತ್ತಾ, ಹಾ ಹೌದು, ನೀವು ಕೂಡ ಅವಳ ಬಗ್ಗೆ ತುಂಬ ತಿಳಿದುಕೊಂಡಿದ್ದೀರಾ ಅನಿಸುತ್ತದೆ. ಅಂದಹಾಗೆ ನಿಮ್ಮ ಮದುವೆ ಬಗ್ಗೆ ಇಂಚರ ನಾನು ಕರೆ ಮಾಡಿದ್ದಾಗ ತಿಳಿಸಿದಳು. ಆದರೆ ನಾನು ಇಂಡಿಯಾದಲ್ಲಿ ಇರಲಿಲ್ಲ, ಮದುವೆಗೆ ಬರಲು ಆಗಲಿಲ್ಲ. ಪರವಾಗಿಲ್ಲ ಬಿಡಿ. ಇಂಚು ಚೆನ್ನಾಗಿದ್ದಾಳಾ? ಚೆನ್ನಾಗಿದ್ದಾಳೆ. ಅವಳ ಬಳಿ ಮಾತನಾಡುತ್ತಾ ನಿಶಾಂತ್ಗೆ ನಿನ್ನೆ ನಡೆದ ವಿಚಾರ ನೆನಪಿಗೆ ಬಂದಿತು. ಚರಿತಾ, ನೀವು ಈಗ ಪ್ಯಾರಿಸಲ್ಲೇ ಇದ್ದೀರಾ? ಹೌದು, ಆದರೆ ನಿಮಗೆ ಇದೆಲ್ಲ ಹೇಗೆ ಗೊತ್ತು? ಇಂಚರ ಎಲ್ಲ ತಿಳಿಸಿದ್ದಾಳೆ. ನೀವು ಇಂಡಿಯಾಗೆ ಬರುವುದು ಯಾವಾಗ? ನಾಡಿದ್ದು ಬರುತ್ತೇನೆ. ಸರಿ, ನಿಮ್ಮಿಂದ ಒಂದು ಸಹಾಯ ಆಗಬೇಕು, ಮಾಡುತ್ತೀರಾ? ಏನು ಹೇಳಿ? ಇಂಚರಾಗೆ ಒಳ್ಳೆಯ ಟ್ಯಾಲೆಂಟ್ ಇದೆ. ಅವಳು ತನ್ನ ಪ್ರೊಫೆಷನ್ ಅಲ್ಲಿ ಒಳ್ಳೆಯ ಹೆಸರು ಮಾಡಬೇಕು ಎಂಬುದು ಅವಳ ಆಸೆ. ಹೇಗೋ ಪ್ಯಾರಿಸ್ ಕಾಂಪಿಟೇಷನಲ್ಲಿ ಅವಳ ಡಿಸೈನ್ಸ್ಗಳು ಗೆದ್ದಿವೆ ಅಂದಿರಿ ನೀವು. ಅವಳು ತನ್ನದೇ ಆದ ಫ್ಯಾಷನ್ ಡಿಸೈನಿಂಗ್ ಕಂಪನಿ ಶುರು ಮಾಡಬಹುದು ಅಲ್ವಾ? ಹಾಂ, ಮಾಡಬಹುದು.
ನೀವು ನನಗೆ ಸಹಾಯ ಮಾಡುತ್ತೀರಾ? ಖಂಡಿತವಾಗಲು. ಏನು ಮಾಡಬೇಕು ಹೇಳಿ? ನಾವು ಒಂದು ಕಂಪನಿ ಶುರು ಮಾಡೋಣ ಎಂದು ಯೋಚಿಸಿದ್ದೇನೆ. ಆದರೆ ಇದು ಹೊಸದಾಗಿ ಶುರು ಮಾಡಬೇಕಾದ್ದರಿಂದ ಅವಳು ಒಬ್ಬಳಿಗೆ ಕಷ್ಟ ಆಗುತ್ತದೆ. ಅದರ ಬಗ್ಗೆ ಇನ್ನೂ ಮಾಹಿತಿ ಇರುವುದು ನಿಮಗೆ ಮಾತ್ರ. ಆದ್ದರಿಂದ ನೀವು ಅದರ ಸಲುವಾಗಿ ಸಹಾಯ ಮಾಡಿ. ನಾನು ಯಾವುದೇ ಹಣದ ಸಹಾಯ ಇದ್ದರೂ ಮಾಡುತ್ತೇನೆ. ಅವಳಿಗಾಗಿ ನಾನು ಏನು ಬೇಕಾದರೂ ಮಾಡುತ್ತೇನೆ ನಿಶಾಂತ್. ಆದರೆ ನಿಮ್ಮ ಬಗ್ಗೆ ನಿಜಕ್ಕೂ ನನಗೆ ಏನು ಹೇಳಬೇಕು ಎಂದು ತಿಳಿಯುತ್ತಿಲ್ಲ. ನಿಮ್ಮಂತಹ ಒಳ್ಳೆಯ ವ್ಯಕ್ತಿಯನ್ನು ಗಂಡನಾಗಿ ಪಡೆಯಲು ಇಂಚರ ಪುಣ್ಯ ಮಾಡಿದ್ದಳು ಅನಿಸುತ್ತೆ. ಅಯ್ಯೋ, ಹಾಗೇನೂ ಇಲ್ಲ. ನೀವು ಸುಮ್ಮನೆ ಏನೇನೋ ಹೇಳಬೇಡಿ. ನೀವು ಇಂಡಿಯಾಗೆ ಬರುವ ವಿಷಯ ಇಂಚರಾಗೆ ತಿಳಿಸಬೇಡಿ. ಅವಳಿಗೆ ಎಲ್ಲ ತಯಾರಿ ಮಾಡಿ ಸರ್ಪ್ರೈಸ್ ಕೊಡೋಣ. ಸರಿ ನಿಶಾಂತ್, ನೀವು ಹೇಳಿದ ಹಾಗೆ ಆಗಲಿ. ನನಗೆ ನಿಮ್ಮ ನಂಬರ್ ಹೇಳಿ ಎಂದು ಅವಳ ಬಳಿ ನಂಬರ್ ತೆಗೆದುಕೊಂಡು, ನಾನು ನಿಮಗೆ ನಂತರ ಕಾಲ್ ಮಾಡುತ್ತೇನೆ. ನೀವು ಬಂದ ನಂತರ ಕಂಪನಿ ಬಗ್ಗೆ ಮಾತನಾಡೋಣ. Bye. Okay Nishant, thank you so much. ಅವನಿಗೆ ಧನ್ಯವಾದ ತಿಳಿಸುವುದು ಮರೆಯಲಿಲ್ಲ ಚರಿತಾ. ನಿಶಾಂತ್ ಕರೆ ತುಂಡರಿಸಿ ಅಲ್ಲಿ ಮಲಗಿದ್ದ ಇಂಚರಾಳನ್ನು ನೋಡಿದ. ಅವಳು ಮಾತ್ರ ಇದಾವುದರ ಪರಿವೇ ಇಲ್ಲದೆ ನಿದ್ರಿಸುತ್ತಿದ್ದಳು. ಅವನು ಅವಳ ಬಳಿ ಹೋಗಿ, ಇನ್ನ 6 ತಿಂಗಳಲ್ಲಿ ನೀನು ನನಗೆ ನಿನ್ನ ದುಡ್ಡಲ್ಲಿ ಗೋಲ್ಗಪ್ಪ ಕೊಡಿಸುತ್ತೀಯ, ಖುಷೀನಾ ಎಂದು ಅವನ ಪಾಡಿಗೆ ಅವನು ಮಾತನಾಡಿಕೊಂಡು ಅವಳನ್ನೇ ನೋಡುತ್ತಾ ನಿದ್ರೆ ಹೋದ. ಬೆಳಿಗ್ಗೆ ಎದ್ದವನೇ ಆಫೀಸ್ಗೆ ಹೊರಡಲು ಅನುವಾದ ನಿಶಾಂತ್ ಇಂಚರಾಳನ್ನು ಎಬ್ಬಿಸಿ, ತಗೋ ಕಾಫಿ, ನಾನು ಆಫೀಸಿಗೆ ಹೋಗ್ತಾ ಇದ್ದೀನಿ, ನೀನು ಹುಷಾರು. ಆಫೀಸ್ಗೆ ಹೊರಟಿದ್ದೀಯಾ ಎಂದು ಮಲಗಿ ಗಿಂಚಿದ್ದ ತನ್ನ ಕೂದಲನ್ನು ಕೆದಹುತ್ತಾ ಕೇಳಿದಳು. ಹ್ಞೂ ಕಣೆ, ಮತ್ತೇನು ಮನೆಯಲ್ಲೇ ಇರೋದಾ? ಸರಿ, ತಿಂಡಿ ಮಾಡಿದ್ದೀನಿ, ಬೇಗ ಎದ್ದು ಫ್ರೆಶ್ ಆಗಿ ತಿಂಡಿ ತಿನ್ನು, ನಾನು ಹೊರಟೆ ಬಾಯ್ ಎಂದು ಹೇಳಿ ಹೊರಟು ಹೋದ. ಇಂಚರ ಅವನು ಕೊಟ್ಟಿದ್ದ ಕಾಫಿ ಕುಡಿಯುತ್ತಾ ಮೊಬೈಲ್ ನೋಡುತ್ತಿದ್ದಳು. ಅಷ್ಟರಲ್ಲಿ ಅವಳು ಚರಿತಾಳ ಕರೆ ಬಂದಿರುವುದು ನೋಡಿದಳು. ಆದರೆ ಆ ಕರೆ ಸ್ವೀಕರಿಸಲಾಗಿತ್ತು ಎಂಬುದು ಇಂಚರಾಗೆ ತಿಳಿಯಿತು. ಅವಳು ತಕ್ಷಣ ಚರಿತಾಗೆ ಕರೆ ಮಾಡಿದ್ದಳು. ಅವಳು 2-3 ಬಾರಿ ಕರೆ ಮಾಡಿದರೂ ಯಾವುದೇ ಪ್ರಯೋಜನ ಆಗಲಿಲ್ಲ. ಹಲೋ, ಎಲ್ಲಿ ಹಾಳಾಗಿ ಹೋಗಿದ್ದೆ? ಅಷ್ಟು ಹೊತ್ತಿಂದ ಕರೆ ಮಾಡ್ತಾ ಇದ್ದೀನಿ. ನೀನು ನಿನ್ನೆ ರಾತ್ರಿ ಕಾಲ್ ಮಾಡಿದ್ಯಾ? ಆದರೆ ಯಾರೋ ಎತ್ತಿದ್ದಾರೆ. ಯಾರ ಜೊತೆ ಮಾತನಾಡಿದೆ ನೀನು ಎಂದು ಒಂದೇ ಸಮನೆ ಪ್ರಶ್ನೆಗಳ ಸುರಿಮಳೆ ಸುರಿಸಿದಳು ಇಂಚರ.
ಅಮ್ಮ ತಾಯಿ, ಸ್ವಲ್ಪ ನಿಧಾನ. ಯಾಕೆ ಹೀಗೆ ಒಂದೇ ಸಮನೆ ವಟಗುಟ್ಟುತ್ತಾ ಇದ್ದೀಯಾ? ಒಂದೊಂದೇ ಪ್ರಶ್ನೆ ಕೇಳು, ಉತ್ತರ ಕೊಡ್ತೀನಿ. ನಾನು ಮಲಗಿದ್ದೆ. ಇಲ್ಲಿ ಇನ್ನೂ ಸಮಯ 6 ಅಷ್ಟೆ. ಅಂದ ಹಾಗೆ ನಿನ್ನೆ ರಾತ್ರಿ ನಾನು ನಿನಗೆ ಕಾಲ್ ಮಾಡಿದೆ, ಆದರೆ ರಿಸೀವ್ ಮಾಡಿದ್ದು ನಿಶಾಂತ್ರವರು. ಅವರು ಕಾಲ್ ಪಿಕ್ ಮಾಡಿದ್ರಾ? ಏನು ಹೇಳಿದರು? ಆತಂಕದಿಂದ ಕೇಳಿದಳು. ಅವರೇನು ಹೇಳಲಿಲ್ಲ ಕಣೆ, ನಾನು ಇಂಚರ ಇಲ್ವಾ ಅಂದೆ. ಅದಕ್ಕೆ ಅವರು ಅವಳು ಮಲಗಿದ್ದಾಳೆ ಅಂದರು. ಆಮೇಲೆ ನಾನು ಸರಿ ಅಂತ ಹೇಳಿ ಕಾಲ್ ಕಟ್ ಮಾಡಿದೆ ಎಂದು ಅರೆ ಬರಿ ಸತ್ಯ ಹೇಳಿದಳು. ಓ ಹೌದಾ, ಸರಿ ಹಾಗಾದರೆ ಕಾಂಪಿಟೇಷನ್ ಏನಾಯಿತು? ನೆನ್ನೆಗೆ ಮುಗಿಯಬೇಕಿತ್ತು ಅಲ್ವಾ? ನಾಡಿದ್ದು ಬರ್ತೀಯಾ ಹಾಗಾದರೆ? ನಿಶಾಂತ್ ಹೇಳಿದ ಮಾತು ನೆನಪಾಯಿತು ಚರಿತಾಗೆ. ಇಲ್ಲ ಕಣೆ, ಅದೇನೋ ಪ್ರಾಬ್ಲಮ್ ಅಂತ ಮುಂದಕ್ಕೆ ಹೋಯಿತು. ಕಾಂಪಿಟೇಷನ್ ಇನ್ನೊಂದು ವಾರದಲ್ಲಿ ಮುಗಿಯುತ್ತೆ. ಸರಿ, ಬಹಳ ಕೆಲಸ ಇದೆ, ನಾನು ಹೊರಡಬೇಕು, ಬಾಯ್ ಎಂದು ಎಲ್ಲಿ ಬಾಯಿ ತಪ್ಪಿ ಸತ್ಯ ಹೇಳುತ್ತೇನೆ ಎಂದು ಹೆದರಿ ಕರೆ ತುಂಡರಿಸಿದಳು. ಏಯ್ ಚರ್ರಿ ಚರ್ರಿ, ಕರೆ ಕಟ್ಟಾಗಿತ್ತು. ಥೂ, ಇವಳ ಕಾಲ್ ಕಟ್ ಮಾಡಿಬಿಟ್ಟಳು ಎಂದು ಬೈದುಕೊಂಡಳು ಇಂಚರ. ಆದರೆ ಇಂಚರಾಳಿಗೆ ಚರಿತಾ ಸುಳ್ಳು ಹೇಳುತ್ತಿದ್ದಾಳೆ ಎಂಬ ಯಾವುದೇ ಸುಳಿವು ಕೂಡ ಸಿಗಲಿಲ್ಲ. ನಿಶಾಂತ್ ಆಫೀಸಿಗೆ ಹೋಗುವ ದಾರಿಯಲ್ಲಿ ಚರಿತಾಳಿಗೆ ಕರೆ ಮಾಡಿದ. ಹಲೋ ನಿಶಾಂತ್, ಇಂಚು ಕಾಲ್ ಮಾಡಿದ್ಲು. ನೀನು ಕಾಲ್ ಮಾಡಿದ್ದ? ಯಾರು ಕಾಲ್ ರಿಸೀವ್ ಮಾಡಿದ್ದು ಅಂತೆಲ್ಲ ಕೇಳಿದಳು. ಹೌದಾ, ಅದಕ್ಕೆ ನೀವೇನು ಹೇಳಿದ್ರಿ? ನಾನು ಪೂರ್ಣ ಸತ್ಯ ಹೇಳಲಿಲ್ಲ, ಹಾಗಂತ ಅವಳ ಬಳಿ ಸಂಪೂರ್ಣ ಸುಳ್ಳು ಹೇಳುವುದು ಕೂಡ ಕಷ್ಟವೇ. ಅದಕ್ಕೆ ಕೇವಲ ನಿಶಾಂತ್ ಅವರೇ ಫೋನ್ ಎತ್ತಿ ಮಾತನಾಡಿದ್ದು ಎಂದು ಹಾಗೂ ಹೆಚ್ಚಿನ ಮಾತನಾಡಲಿಲ್ಲ ಎಂದು ಹೇಳಿದೆ. ಕಾಂಪಿಟೇಷನ್ ಮುಗಿದಿರಬೇಕಲ್ಲ, ಯಾವತ್ತು ಬರ್ತೀಯಾ ಅಂತೆಲ್ಲ ಕೂಡ ಕೇಳಿದಳು. ನಾನು ಕಾಂಪಿಟೇಷನ್ ಮುಗಿದಿಲ್ಲ, ಇನ್ನೂ ಒಂದು ವಾರ ಲೇಟ ಅಂದಿದ್ದೀನಿ. ಒಳ್ಳೆ ಕೆಲಸ ಮಾಡಿದ್ರಿ, ಆದಷ್ಟು ಬೇಗ ಬಂದು ಬಿಡಿ, ಬೇಗ ನಮ್ಮ ಕೆಲಸ ಶುರು ಮಾಡೋಣ. ಆಯಿತು ನಿಶಾಂತ್ರವರೇ, ಬಾಯ್ ಎಂದು ಕರೆ ತುಂಡರಿಸಿದಳು. ಇಂಚರಾಳ ಫೋನ್ ರಿಂಗಣಿಸುತ್ತಿತ್ತು. ಡಿಸ್ಪ್ಲೇ ಮೇಲೆ ಅಮ್ಮ ಎಂದು ಕಾಣಿಸುತ್ತಿತ್ತು. ಹಲೋ, ಮೆಲ್ಲಗೆ ಉಸಿರಿದ್ದರು ಸಾವಿತ್ರಿ. ಹಲೋ ಅಮ್ಮ, ಹೇಗಿದ್ದೀಯಾ? ಅಪ್ಪ ಹೇಗಿದ್ದಾರೆ? ಎಷ್ಟು ದಿನಗಳ ಬಳಿಕ ಮಗಳು ತಮ್ಮ ಬಗ್ಗೆ ಪ್ರೀತಿಯಿಂದ ಮಾತನಾಡಿದ್ದು ಕೇಳಿ ಅವರಿಗೆ ಅಳುವೆ ಬಂದಿತು. ಅವರ ಬಿಕ್ಕುವಿಕೆ ಇಂಚರಾಳ ಕಿವಿಗೆ ಬೀಳದೆ ಇರಲಿಲ್ಲ. ಯಾಕೆ ಮಾಡ್ತಾ ಇದ್ದೀಯಾ? ಗಾಬರಿಯಿಂದ ಕೇಳಿದಳು ಇಂಚರ. ಹೆಂಡತಿ ಅಳುವುದನ್ನು ಕಂಡು ಜನಾರ್ದನರವರು ಫೋನ್ ತೆಗೆದುಕೊಂಡು ಮಾತನಾಡಿದರು. ಆದರೆ ಈಗ ಅಳುವ ಸರದಿ ಇಂಚರಳಾದಾಗಿತ್ತು. ಪಾಪು ಮಗಳೇ, ಅಳಬೇಡ, ಯಾಕೆ ಏನಾಯಿತು? ನೀನು ಅತ್ತರೆ ನಮಗೂ ಅಳು ಬರುತ್ತದೆ ಕಣಮ್ಮ. ಏಕೆ ಏನು ಮಾತನಾಡದೆ ಇದ್ದರೆ ಹೇಗೆ ಹೇಳು ಮಗಳೇ, ಪ್ಲೀಸ್ ಏನಾಯಿತು ಹೇಳು. ನಿಶಾಂತ್ ನಿನ್ನ ಚೆನ್ನಾಗಿ ನೋಡಿಕೊಳ್ತಾ ಇಲ್ವಾ? ನಿಶಾಂತ್ ಬಗ್ಗೆ ಅಂದದ್ದೇ ತಡ ಇಂಚರ ತುಟಿ ಹೆರಡು ಮಾಡಿದಳು. ಇಲ್ಲಪ್ಪ, ನಾನು ಚೆನ್ನಾಗಿದ್ದೇನೆ. ಎಷ್ಟೋ ದಿನಗಳ ಬಳಿಕ ನಿಮ್ಮ ಧ್ವನಿ ಕೇಳಿದೆನಲ್ಲ, ಅದಕ್ಕೆ ಸ್ವಲ್ಪ ಅಳು ಬಂದು ಬಿಟ್ಟಿತು. ನೀವು ಚೆನ್ನಾಗಿ ಇದೆಯೇನಮ್ಮ?
ನೆಮ್ಮದಿಯಾಗಿ ಇದ್ದೀನಿ ಅಪ್ಪ, ಕಣ್ಣು ಒರೆಸಿಕೊಳ್ಳುತ್ತಾ ಹೇಳಿದಳು. ನಿಶಾಂತ್ ಜೊತೆ ಎಂದು ಮುಂದೆ ಮಾತನಾಡಲು ಆಗದೆ ಸುಮ್ಮನಾದಳು. ಈಗ ಪಶ್ಚಾತ್ತಾಪ ಆಗುತ್ತಿದೆ ಮಗಳೇ. ನನಗೆ ಆರೋಗ್ಯ ಸರಿಯಿಲ್ಲ ಎಂದು ನಿನ್ನ ಒಂದು ಮಾತು ಕೇಳದೆ ಮದುವೆ ಮಾಡಿಕೊಟ್ಟು ಬಿಟ್ಟೆ. ನೀನು ನಿನ್ನ ಹಳೆಯ ನೋವಿಂದ ಹೊರಗೆ ಬಂದಿರಲಿಲ್ಲ. ನಾನೇ ಗಡಿಬಿಡಿಯಲ್ಲಿ ನಿರ್ಧಾರ ಮಾಡಿ ನಿನ್ನ ಮನಸ್ಸಿಗೆ ಇನ್ನೂ ಘಾಸಿ ಮಾಡಿಬಿಟ್ಟೆ ಅನಿಸುತ್ತೆ. ನಿಶಾಂತ್ ಜೊತೆ ನಿನ್ನ ಮದುವೆ ಮಾಡಿಕೊಟ್ಟು ಬಿಟ್ಟೆ. ಅವನ ಜೊತೆ ನೀನು ಚೆನ್ನಾಗಿದೆಯೋ ಇಲ್ಲವೋ? ಅಪ್ಪ, ಆಗಿನ ಪರಿಸ್ಥಿತಿ ಆಗಿತ್ತು, ನೀವು ಬೇಸರಿಸಬೇಡಿ. ಇನ್ನೂ ಹೆಚ್ಚು ಅವರೊಡನೆ ಮಾತನಾಡಲು ಆಗಲಿಲ್ಲ ಇಂಚರಾಳಿಗೆ. ಅಪ್ಪ, ನನಗೆ ಕೆಲಸ ಇದೆ, ನಿಮ್ಮ ಆರೋಗ್ಯ ನೋಡಿಕೊಳ್ಳಿ ಎಂದು ತಕ್ಷಣ ಕರೆ ತುಂಡರಿಸಿದಳು. ನೀವು ನಿಶಾಂತ್ ಬದಲು ಬೇರೆ ಯಾರ ಜೊತೆ ನನ್ನ ಮದುವೆ ಮಾಡಿಕೊಟ್ಟಿದ್ದರೂ ನಾನು ನೆಮ್ಮದಿಯಾಗಿ ಇರ್ತಾ ಇರಲಿಲ್ಲ. ಅವರು ನನಗೆ ಒಳ್ಳೆಯ ಫ್ರೆಂಡ್ ಆಗಿದ್ದಾರೆ. ನನ್ನಿಂದ ಅವರು ಚೆನ್ನಾಗಿ ಇಲ್ಲ ಅಷ್ಟೇ. ನನ್ನ ಕಟ್ಟಿಕೊಂಡು ಅವರು ನೆಮ್ಮದಿ ಕೆಡಿಸಿಕೊಂಡಿದ್ದಾರೆ ಎಂದು ಮನದಲ್ಲಿ ಮಾತು ಉರುಳಿಸಿದಳು. ಅವಳ ಕಂಗಳಿಂದ ಕಂಬನಿ ಜಾರಿತು. ನಿಶಾಂತ್ ಸಂಜೆ ಮನೆಗೆ ಬಂದಾಗ ಅವನಿಗೆ ದೊಡ್ಡ ಶಾಕ್ ಆದಿತ್ತು. ತಗೋ ಕಾಫಿ. ನಿಶಾಂತ್ ಮುಖಕ್ಕೆ ಕಾಫಿ ಕಪ್ ಹಿಡಿದಳು ಇಂಚರ. ಓ ಮೈ ಗಾಡ್, ಇದೇನು ಕನಸೋ ನನಸೋ ಎಂದು ತನಗೆ ತಾನೇ ಚಿವುಟಿಕೊಂಡು ನೋಡಿದ. ಕನಸೇನೂ ಅಲ್ಲ, ನಾನೇ ಕಾಫಿ ಮಾಡಿದ್ದೀನಿ, ಕುಡಿದು ನನಗೆ ಗಿಟಾರ್ ಹೇಳಿಕೊಡು. ಓಹೋ, ಕೆಲಸ ಆಗಬೇಕು ಅಂದರೆ ಎಷ್ಟು ಚಂದ ಮಾತನಾಡುತ್ತೀಯಲ್ವಾ ಎಂದು ಅಣಕಿಸಿದ. ಬೇಡ, ನನಗೆ ಏನು ನೀನು ಹೇಳಿಕೊಡೋದು ಎಂದು ಮೂತಿ ತಿರುಗಿಸಿ ಹೊರಟವಳ ಕೈ ಹಿಡಿದ ನಿಶಾಂತ್. ಅವಳ ಮೈಯಲ್ಲಿ ರಕ್ತ ಸಂಚಾರವೇ ನಿಂತಂತೆ ಭಾಸವಾಗಿತ್ತು. ಸಾರಿ ಕಣೆ, ತಮಾಷೆ ಮಾಡಿದ್ದಷ್ಟೇ. ಹೋಗು, ಗಿಟಾರ್ ತಗೊಂಡು ಬಾ, ನಾನು ಫ್ರೆಶ್ ಆಗಿ ಬರ್ತೀನಿ. ಅಂದ ಹಾಗೆ ಕಾಫಿ ತುಂಬ ಚೆನ್ನಾಗಿದೆ ಎಂದು ಹೇಳಿ ಅವಳ ಕೈ ಬಿಟ್ಟು ರೂಮಿನ ಕಡೆಗೆ ನಡೆದಿದ್ದ. ಇಂಚರಾಳ ಹೃದಯ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ನಂತರ ಸಾವರಿಸಿಕೊಂಡು ಗಿಟಾರ್ ತಂದು ಬಾಲ್ಕನಿಯಲ್ಲಿ ಕೂತಳು. ಅವಳಿಗೆ ಯಾಕೆ ಹೀಗೆ ಆಯಿತು ಎಂಬುದು ಮಾತ್ರ ಅವಳಿಗೆ ತಿಳಿಯಲಿಲ್ಲ. ಸ್ನೇಹ ಪ್ರೀತಿಯ ಮೊದಲ ಹೆಜ್ಜೆ ಅಲ್ಲವೇ? ನಿಶಾಂತ್ ಫ್ರೆಶ್ ಆಗಿ ಬಂದಾಗ ಇಂಚರ ಕೈಯಲ್ಲಿ ಗಿಟಾರ್ ಹಿಡಿದು ಮೀಟುತ್ತಿದ್ದಳು. ಏನೇ ಮಾಡ್ತಾ ಇದ್ದೀಯಾ? ಗಿಟಾರ್ ತಂತಿನ ಮೀಟುತ್ತಾ ಇದ್ದೀನಿ ಎಂದು ಟೋಯಿ ಶಬ್ದ ಮಾಡುತ್ತಿದ್ದಳು. ಲೇ ಇಂಚು, ಸ್ವಲ್ಪ ನಿಲ್ಲಿಸು, ನಾನು ಹೇಳಿಕೊಟ್ಟ ಮೇಲೆ ನುಡಿಸುವಂತೆ ಎಂದು ಹೇಳಿ ಅವಳ ಪಕ್ಕ ಬಂದು ಕೂತ. ಮೊದಲು ಇದು ನೀನು ಹೇಳೋ ರೀತಿ ತಂತಿ ಅನ್ನೋಲ್ಲ, ಸ್ಟ್ರಿಂಗ್ಸ್ ಅಂತನ್ನಬೇಕು. ಗಿಟಾರಲ್ಲಿ 3 ಪಾರ್ಟ್ಸ್ ಇದ್ದಾವೆ. ಅವುಗಳು ಯಾವುದೆಂದರೆ ಹೆಡ್, ಟೈಲ್ ಮತ್ತು ಬಾಡಿ. ಗಿಟಾರ್ ಕೆಳಗಿನ ಅಗಲವಾದ ಭಾಗವನ್ನು ಬಾಡಿ ಅಂತಲೂ ಹಾಗೂ ಅದಕ್ಕೆ ಹೊಂದಿರುವ ಸ್ಟ್ರಿಂಗ್ಸ್ ಇರುವ ಭಾಗವನ್ನು ಟೇಲ್ ಅಂತಲೂ ಹಾಗೂ ತುದಿಯ ಭಾಗವನ್ನು ಹೆಡ್ ಅಂತಲೂ ಕರೆಯುತ್ತಾರೆ. ಗಿಟಾರ್ ನುಡಿಸಲು ಬಳಸುವ ಚಿಪ್ಪಿನ ಆಕಾರದ ವಸ್ತುವನ್ನು ಸ್ಟ್ರಮ್ಸ್ ಅನ್ನುತ್ತಾರೆ. ತಗೋ, ಇದು ಟ್ರಮ್ಸ್ ಅನ್ನು ಅವಳ ಕೈಗೆ ಇಟ್ಟ.
ಇಂಚರ ಅದನ್ನು ಹಿಡಿದು ಸ್ಟ್ರಿಂಗ್ಸ್ ಮೇಲೆ ನುಡಿಸಲು ಪ್ರಯತ್ನಿಸುವಾಗ ನಿಶಾಂತ್ ಒಂದೊಂದು ಸ್ಟ್ರಿಂಗ್ಸನ್ನು ಮುಟ್ಟಿದಾಗ ಒಂದೊಂದು ರೀತಿಯ ಟೋನ್ ಬರುತ್ತೆ ಎಂದು ಎಲ್ಲವನ್ನು ತಿಳಿಸಿಕೊಟ್ಟ. ಅವಳ ಕಲಿಯುವ ಶ್ರದ್ಧೆ ಅವನು ಹೇಳಿದ್ದನ್ನು ಬೇಗ ಗ್ರಹಿಸುವಂತೆ ಮಾಡಿತು. ವಾವ್ ಇಂಚು, ಇದೇ ರೀತಿ ಕಲಿತರೆ ನೀನೊಂದು ವಾರದಲ್ಲಿ ನನಗಿಂತ ಚೆನ್ನಾಗಿ ನೀನು ಗಿಟಾರ್ ನುಡಿಸುತ್ತೀಯ ಹೊಗಳಿದ ನಿಶಾಂತ್. Thanks ಕಣೋ, ನೋಡ್ತಿರು ನಾನು ಎಷ್ಟು ಚೆನ್ನಾಗಿ ನುಡಿಸುತ್ತೀನಿ ಅಂತ ಎಂದು ಉಬ್ಬು ಹಾರಿಸಿದಳು. ನಿಶಾಂತ್ ಅವಳ ಮಾತಿಗೆ ನಕ್ಕು ಅಡುಗೆ ಮನೆ ಸೇರಿಕೊಂಡ. ಅವಳು ಅವನ ಸಹಾಯಕ್ಕೆ ನಿಂತಳು. ಅಂದು ಬುಧವಾರ. ಚರಿತಾ ಪ್ಯಾರಿಸ್ ಇಂದ ಇಂಡಿಯಾಗೆ ಬರುವವಳಿದ್ದಳು. ಅದನ್ನು ನಿಶಾಂತ್ ಬಳಿ ತಿಳಿಸಿದ್ದರಿಂದ ಅವಳನ್ನು ಪಿಕ್ ಮಾಡಲು ನಿಶಾಂತ್ ಏರ್ಪೋರ್ಟ್ಗೆ ಬಂದಿದ್ದ. ಚರಿತಾ ಬಂದು ಅತ್ತಿತ್ತ ನಿಶಾಂತ್ಗಾಗಿ ಹುಡುಕುತ್ತಾ ಇದ್ದಳು. ಹಲೋ ಚರಿತಾ, ಅವಳ ಎದುರು ನಿಂತಿದ್ದ ನಿಶಾಂತ್. ನಿಶಾಂತ್? ಅವನ ಎದುರು ತನ್ನ ತೋರು ಬೆರಳು ತೋರಿಸಿ ಪ್ರಶ್ನಾರ್ಥಕವಾಗಿ ಕೇಳಿದ್ದಳು. ನಾನೇ ನಿಶಾಂತ್, ಬನ್ನಿ ಹೊರಡೋಣ ಎಂದ ನಗುತ್ತಾ. ಅಲ್ಲ, ನಾನೇ ಚರಿತಾ ಅಂತ ಹೇಗೆ ಗೊತ್ತಾಯಿತು? ವಾಟ್ಸಪ್ಪಲ್ಲಿ ನಿಮ್ಮ ಪ್ರೊಫೈಲ್ ನೋಡಿದ್ದೆ, ಅದಕ್ಕೆ ಗೊತ್ತಾಯಿತು, ನಕ್ಕಳು ಅಷ್ಟೆ. ಅಂದ ಹಾಗೆ ಈಗ ಎಲ್ಲಿಗೆ ಹೋಗೋದು? ನಾನು ಇಂಚರ ಮೊದಲು ರೂಮ್ ಮಾಡಿಕೊಂಡು ಇದ್ವಲ್ಲ ಅಲ್ಲಿಗೆ. ಈಗ ನಾನು ಒಬ್ಬಳೇ ಅನಿಸುತ್ತೆ ಎಂದಳು ವಿಷಾದ ನಗುನಕ್ಕು. ಅಂದ ಹಾಗೆ ನೀವು ಹೇಳಿದ್ರಲ್ಲ ಹೊಸ ಫ್ಯಾಷನ್ ಡಿಸೈನರ್ ಕಂಪನಿ ಮಾಡಬೇಕು ಎಂದು. ಹಾಂ ಹೌದು, ನಾನು ಹೋಗುವ ಆಫೀಸ್ ದಾರಿಯಲ್ಲಿ ಒಂದು ಜಾಗ ಖಾಲಿ ಇದೆ, ಈಗಾಗಲೇ ಮಾತನಾಡಿದ್ದೇನೆ. ಅವನ ಮಾತನ್ನು ಅರ್ಧದಲ್ಲೇ ತುಂಡರಿಸಿದಳು ಚರಿತಾ. ಹೊಸ ಪ್ರಯತ್ನ, ಈಗಲೇ ದೊಡ್ಡದಾಗಿ ಕಂಪನಿ ಶುರು ಮಾಡೋಣ ಅನ್ನುತ್ತಿದ್ದೀರಾ? ಭಯ ಆತಂಕದಲ್ಲೇ ಕೇಳಿದಳು. ಮೊದಲು ಸಣ್ಣದಾಗಿ ಮಾಡೋಣ, ನಂತರ ಕಂಪನಿಯು ಒಳ್ಳೆ ಹೆಸರು ಮಾಡಿದ ನಂತರ ದೊಡ್ಡದಾಗಿ ಆಲ್ಟರ್ ಮಾಡಬಹುದಲ್ವಾ? ಸರಿ ನಿಶಾಂತ್, ನೀವು ಹೇಳಿದ ಹಾಗೆ ಆಗಲಿ. ಅಂದ ಹಾಗೆ ಇದನ್ನು ಹೇಗೆ ಕೇಳುವುದು ಎಂದು ನನಗೆ ತಿಳಿಯುತ್ತಿಲ್ಲ, ಮುಜುಗರದಲ್ಲಿ ಪೀಠಿಗೆ ಹಾಕಿದಳು. ಸಂಕೋಚ ಬೇಡ ಕೇಳಿ. ರೋಡಿನ ಕಡೆ ಲಕ್ಷ್ಯ ಕೊಟ್ಟು ಕೇಳಿದ. ಇಷ್ಟೆಲ್ಲ ಯಾಕೆ ಮಾಡ್ತಾ ಇದ್ದೀರಾ? ಯಾಕೆ ಎಂದರೆ ಇಂಚರಗೋಸ್ಕರ. ಅವಳಿಗೆ ಇದು ದೊಡ್ಡ ಕನಸು. ಈ ಕನಸನ್ನು ಪೂರ್ತಿ ಮಾಡುವುದರಲ್ಲಿ ಅವಳ ಖುಷಿ ಅಡಗಿದೆ. ಅದು ಅಲ್ಲದೆ ಹೆಣ್ಣು ಮಕ್ಕಳು ಕೇವಲ ಮನೆಗೆ ಸೀಮಿತ ಆಗಿರಬಾರದು. ಅವಳು ಏನು ದಡ್ಡಿಯಲ್ಲ, ಬಹಳ ಟ್ಯಾಲೆಂಟ್ ಇರೋ ಹುಡುಗಿ ಅವಳು. ಅವಳ ಪ್ರತಿಭೆಯನ್ನು ವ್ಯರ್ಥ ಮಾಡುವ ಮನಸ್ಸಿಲ್ಲ ನನಗೆ ಅಷ್ಟೇ. ಅವನ ಮಾತನ್ನು ಕೇಳಿ ಚರಿತಾಳ ಮನಸ್ಸು ತುಂಬಿ ಬಂದಿತು. ಸರಿ, ಆದರೆ ಅವಳಿಗೆ ತಿಳಿಯದ ಹಾಗೆ ಮಾಡುತ್ತಿರುವುದು ಯಾಕೆ? ಅವಳಿಗೆ ಗೊತ್ತಾದರೆ ಅದನ್ನು ಸರ್ಪ್ರೈಸ್ ಅನ್ನುತ್ತಾರೆ. ಕೊಡುವ ಸಲುವಾಗಿ ಅವಳಿಂದ ಈ ವಿಷಯ ಮುಚ್ಚಿಟ್ಟಿರುವುದು. ಅವನ ಕಂಗಳಲ್ಲಿ ಕಂಡ ಮಿಂಚು ನೋಡಿ ಇವರು ಇಂಚರಾಳನ್ನು ತುಂಬ ಇಷ್ಟಪಡುತ್ತಾರೆ ಅಂತಾಯಿತು ಎಂದು ಮನದಲ್ಲಿ ಸಂತಸಪಟ್ಟಳು. ಅವಳನ್ನು ಅವಳ ರೂಮ್ ತನಕ ಬಿಟ್ಟು ನಾನಿನ್ನು ಹೊರಡುತ್ತೇನೆ, ಆಫೀಸಿಗೆ ಹೋಗಬೇಕು. ನೀವು ಒಂದೆರಡು ದಿನ ರೆಸ್ಟ್ ಮಾಡಿ, ಅನಂತರ ಕಂಪನಿ ಕೆಲಸ ಕೈಗೆತ್ತಿಕೊಳ್ಳೋಣ. ನನಗೆ ಯಾವ ರೆಸ್ಟ್ ಬೇಡ, ನಾಳೆಯಿಂದಾನೇ ಕೆಲಸ ಶುರು ಮಾಡೋಣ. ನನಗೆ ಅದರ ಬಗ್ಗೆ ಗೊತ್ತಿಲ್ಲ, ನೀವು ಎಲ್ಲ ನೋಡಿಕೊಳ್ಳಬೇಕು. ದಯವಿಟ್ಟು ಬೇಜಾರಾಗಬೇಡಿ. ನಿಮಗೆ ಯಾವುದೇ ಸಹಾಯ ಬೇಕಿದ್ದರೂ ನನ್ನ ಕೇಳಿ, ನಾನು ಮಾಡುತ್ತೇನೆ. ಹಾಗೆ ಹಣದ ಬಗ್ಗೆ ಚಿಂತೆ ಬೇಡ, ಅದನ್ನೆಲ್ಲ ನಾನು ನೋಡಿಕೊಳ್ಳುತ್ತೇನೆ. ಸರಿ, ನಾನಿನ್ನು ಹೊರಡುತ್ತೇನೆ.
ನಾಳೆ ಸಿಗುವ, bye. Thanks Charitha. Thanks to Nishant ಎಂದಳು. ಅವಳ ಕಂಗಳಲ್ಲಿ ಅವನ ಮೇಲಿನ ಗೌರವ ಎದ್ದು ಕಾಣುತ್ತಿತ್ತು. ನಿಶಾಂತ್ ಆಫೀಸಿನ ಕಡೆಗೆ ಹೊರಟಿದ್ದ. ಅಷ್ಟು ಹೊತ್ತಿಗೆ ಅವನಿಗೆ ವಿಶಾಲಿಂದ ಕರೆ ಬಂದಿತ್ತು. ಉಫ್, ಇವನು ಯಾಕೆ ಕಾಲ್ ಮಾಡ್ತಾ ಇದ್ದಾನೆ? ಡ್ರೈವ್ ಮಾಡ್ತಾ ಮಾತಾಡೋದು ಬೇಡ ಎಂದು ಯೋಚಿಸಿ ಅವನು ಕರೆ ಸ್ವೀಕರಿಸಲಿಲ್ಲ. 2-3 ಹೀಗೆ ವಿಶಾಲಿಂದ ಕರೆ ಬರುತ್ತಲೇ ಇದ್ದವು. ಕೊನೆಗೆ ನಿಶಾಂತ್ ಕರೆ ಸ್ವೀಕರಿಸಿದ. ಅವನು ಕರೆ ಸ್ವೀಕರಿಸುತ್ತಲೇ, ಹಲೋ ಬ್ರೋ, ಎಲ್ಲಿದ್ದೀರಾ? ಬೇಗ ಬನ್ನಿ. ಆತಂಕದಿಂದ ಕೂಡಿತ್ತು ಅವನ ಧ್ವನಿ. ಯಾಕೋ, ಏನಾಯಿತು? ಅದು ಬಾಬಿ. ಇಂಚರಾಳ ಬಗ್ಗೆ ಕೇಳಿದ ತಕ್ಷಣ ನಿಶಾಂತ್ ಕಾರಿಗೆ ಬ್ರೇಕ್ ಬಿದ್ದಿತು. ಏನು ಏನು ಇಂಚರ? ಸಿಲಿಂಡರ್ ಸ್ಫೋಟ ಆಗಿದೆ ನಿಮ್ಮ ಮನೆಯಲ್ಲಿ. ಅವನ ಮಾತು ಕೇಳಿ ನಿಶಾಂತ್ ಎದೆ ದಸಕ್ಕೆಂದಿತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.